ಹಾಂ, ಹನುಮಂತ ಬರೀ. ಎಲ್ಲದಾವ ನೀ ಬರ್ದದ್ದು? ಬರಿಬೇಕ ನೋಡಲ್ಲಿ ಹನುಮಂತ. ಅದು ಇವ ಈರಪ್ಪ ಹೆಂಗೆ ಬರೀತಾನ? ಬರಿ. ಅದು ಏನಪ್ಪ ಈರಪ್ಪ? ಎಷ್ಟು? 7 ಅಂಕಿ. ಹಾಂ, ಬಣ್ಣ ತೀಡ್ನಿ. ಯಾವ್ದಕ್ಕೆ ತಿಡಾಕತ್ತೀವ ಬಣ್ಣ? ಏನವು ಈಕೆ ಪ್ರತೀಕ್ಷಾ? ಯಾವ ಹಣ್ಣವು? ಯಾವ ಹಣ್ಣವು? ಬಾಳೆಹಣ್ಣು ಯಾವ ಬಣ್ಣದ್ದಿರ್ತಾವು? Yellow colour. Yellow ಕಲರ್ಗೆ ಏನಂತಾರ? ಹಾಂ, ಯಾವ್ದದು? ಏನದು? ಯಾವ ಅಕ್ಷರ ಅದು? ಟಿ. ಯಾವ್ದದು? ಒಕ್ಕೊಟ್ಬಾರ್ದು ಜೀವನ್. ಹಾಂ, ಗೌತಮಿ ತೀಡಮ್ಮ. ತೀಡು, ಅಲ್ಲಿಡು, ನೀ ತೀಡು. ಹ್ಞೂ ಹ್ಞೂ ತೀಡು. ಏನಮ್ಮ ಅದು ಶ್ರೇಯ? ಯಾವ ಅಕ್ಷರ ಅದು? ಯಾವ್ದದು? ಹ್ಞೂ, ನೋಡಕ್ಕಿ ಸಾಹಿತ್ಯ ಅಕ್ಕಿ. ಸಾಹಿತ್ಯ, ನೀ ಏನು ಬರೆಯತ್ತೇವ? ಯಾವ ಅಂಕಿ ಅದು? 2. ಯಾವ್ದದು? ಹಾಂ, ಸಾತ್ವಿಕ್. ಹಾಂ, ತೀಡು ನೋಡು. ಸಾತ್ವಿಕನ್ನ ಹೆಂಗೆ ತಿಡ್ಯಾನ ನೋಡು. ನೋಡಲ್ಲೇ ಮುಗಿಸ್. ಹ್ಞೂ, ಓಪ. ಹ್ಞೂ, ಧ್ರುವ, ಏನದು? ಏನದು? Very good. Siddu, ಏನದು? ಐ. ಏನದು? ಹಾಂ, ನೀ ಏನು ತಿಡಾಕತ್ತಿ ಇವನ ಮಣಿಕಂಠ? ಎಕ್ಸ್. ಏನದು? ಹಾಂ, ತೀಡು. ಇವನ ಶರತ್ತ ಬರಿಯಪ್ಪ. ಹಾಂ, ಲಕ್ಷ್ಮಿ ಬಸ್ಸು. ಹ್ಞೂ, ಬಸ್ಸು ತೀಡು. ಗುಡ್. ಅನ್ವಿತಾ, ನೀ ಏನು ಬರೆಯತಿ? ಯಾವ ಅಂಕಿ ತಿಡಾತಿ? ಯಾವ್ದು? ಹಾಂ, ಯಾವ ಅಂಕಿ ಅದು? 7.
ಇದು ಏಳಾಗಿಂದೇನ? ಹಾಂ, ತೀಡವ್ರು ತೀಡು. ಗುಡ್, ತೀಡು. ಹಾಂ, ನೆಲಕ್ಕಿಟ್ಟು ತೀಡ್ಬೇಕಾ? ಹ್ಞೂ. ಗೌರಮ್ಮ, ಬರೀಮ್ಮ. ಹರ್ಷಿಯ, ಬರ್ರಿ. ನೋಡಕ್ಕೆ ವಿದ್ಯಾಶ್ರೀ. ಹ್ಞೂ, ಬರ್ರಿ.